ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಟೂ ಟಾಪಿಕ್ಸ್ ಕವರ್ ಮಾಡೋಣ. ಒಂದು ಏಮ್ ಪೊಸಿಷನ್, ಒಂದು ಡ್ರ್ಯಾಗಿಂಗ್ ಸ್ಪೀಡು. ಸೊ ಸೆನ್ಸಿಟಿವಿಟಿ ಎಷ್ಟೇ ಇಂಪಾರ್ಟೆಂಟು ಹೆಡ್ ಶಾಟ್ ಹೊಡೋದಕ್ಕೆ, ಇವು ಕೂಡ ಅಷ್ಟೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಈಗ ಫಸ್ಟ್ ಏಮ್ ಪೊಸಿಷನ್ ಬಗ್ಗೆ ತಿಳ್ಕೊಂಬೋಣ. ಈಗ ರೆಡ್ಡು ವೈಟ್ ಆಯ್ತಲ್ಲ, ಅದಕ್ಕೆ ಏಮ್ ಅಂತಾರೆ. ಇದರಲ್ಲಿ ತ್ರೀ ಏಮ್ ಪೊಸಿಷನ್ ಇರುತ್ತೆ. ಒಂದು ಕ್ಲೋಸ್ ರೇಂಜಲ್ಲಿ ಏಮ್ ಪೊಸಿಷನ್ನು ಬೇರೆ ಇರುತ್ತೆ, ಮಿಡ್ ರೇಂಜಲ್ಲಿ ಏಮ್ ಪೊಸಿಷನ್ನು ಬೇರೆ ಇರುತ್ತೆ, ಲಾಂಗ್ ರೇಂಜಲ್ಲಿ ಏಮ್ ಪೊಸಿಷನ್ನು ಬೇರೆ ಇರುತ್ತೆ. ಫಸ್ಟ್ ನಾವು ಕ್ಲೋಸ್ ರೇಂಜ್ ಏಮ್ ಪೊಸಿಷನ್ನು ನೋಡ್ಕೊಂಡ್ಬಿಡೋಣ, ಓಕೆನಾ? ಈಗ ಕ್ಲೋಸ್ ರೇಂಜಲ್ಲಿ ವೈಟ್ ಏಮ್ ಇಟ್ಟು ವೈಟ್ ಏಮ್ ಇಟ್ಟು ಡ್ರ್ಯಾಗ್ ಮಾಡಬೇಕು. ಆ್ಯಂಡ್ ಮಿಡ್ ರೇಂಜಲ್ಲಿ ರೆಡ್ ಏಮ್ ರೆಡ್ ಏಮ್ ಇಟ್ಟು ಡ್ರ್ಯಾಗ್ ಮಾಡಬೇಕು. ಆ್ಯಂಡ್ ಲಾಂಗ್ ರೇಂಜಲ್ಲಿ ರೆಡ್ ಏಮ್ ಇಟ್ಟು ಎನಿಮಿಗೆ ಕನೆಕ್ಟ್ ಮಾಡಿ ಡ್ರ್ಯಾಗ್ ಮಾಡಬೇಕು, ಓಕೆನಾ? ಇವು ತ್ರೀ ಸ್ಟೇಜಸ್ ಬರುತ್ತೆ ಏಮ್ ಪೊಸಿಷನಲ್ಲಿ. ಇಷ್ಟೇ ಇದು ಏಮ್ ಪೊಸಿಷನ್, ಏನು ವರಿ ಇಲ್ಲ, ಬಟ್ ನೀವು ಮೈಂಡಲ್ಲಿ ಇರಬೇಕು ಅಷ್ಟೇ. ಈಗ ಡ್ರ್ಯಾಗಿಂಗ್ ಸ್ಪೀಡ್ ನೋಡೋಣ. ಈಗ ಕ್ಲೋಸ್ ರೇಂಜಲ್ಲಿ ಡ್ರ್ಯಾಗಿಂಗ್ ಸ್ಪೀಡ್ ಎಷ್ಟು ಇರಬೇಕಪ್ಪ ಅಂತಂದರೆ, ಏಮ್ ಪೊಸಿಷನ್ ಪ್ರಕಾರ ಇಟ್ಟು ಡ್ರ್ಯಾಗಿಂಗ್ ಸ್ಪೀಡ್ ಫುಲ್ ಸ್ಪೀಡಾಗಿ ನೀವು ಡ್ರ್ಯಾಗ್ ಮಾಡಬೇಕು. ಫುಲ್ ಸ್ಪೀಡಾಗಿ ಡ್ರ್ಯಾಗ್ ಮಾಡಿದ್ರೆ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಮಿಡ್ ರೇಂಜಲ್ಲಿ ಏಮ್ ಪೊಸಿಷನ್ ಕರೆಕ್ಟಾಗಿ ಇಟ್ಟು ಕ್ಲೋಸ್ ರೇಂಜಲ್ಲಿ ಎಷ್ಟು ಸ್ಪೀಡ್ ಮಾಡಿದ್ರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಡ್ರ್ಯಾಗ್, ಓಕೆನಾ? ಈಗ ಮತ್ತೆ ಈಗ ಲಾಂಗ್ ರೇಂಜಲ್ಲಿ ಮಿಡ್ ರೇಂಜಲ್ಲಿ ಎಷ್ಟು ಸ್ಪೀಡ್ ಡ್ರ್ಯಾಗ್ ಮಾಡಿದ್ರೆ ನೋಡಿ, ಅದಕ್ಕಿಂತ ಸ್ವಲ್ಪ ಕಡಿಮೆ ಡ್ರ್ಯಾಗ್ ಸ್ಪೀಡ್ ಮಾಡಬೇಕು ನೀವು, ಸ್ವಲ್ಪ ಕಡಿಮೆ ಮಾಡ್ಬೇಕು ಸ್ಪೀಡು. ಇಷ್ಟೇ ಇದು ಏಮ್ ಪೊಸಿಷನ್ನು. ಇದು ಎಷ್ಟು ರೋಲ್ ಇಂಪಾರ್ಟೆಂಟ್ ಮಾಡುತ್ತಂದರೆ ಹೆಡ್ ಶಾಟ್ ಹೊಡೆಯೋದಕ್ಕೆ ಇವು ಕೂಡ ಕಾರಣ ಇರುತ್ತೆ, ಇವು ಎರಡು ಪಾಯಿಂಟ್ ಕೂಡ, ಓಕೆನಾ? ಇವಾಗ ನಿಮಗೆ ಒಂದು ಹೆಡ್ ಶಾಟು ಟ್ರಿಕ್ ಹೇಳ್ಕೊಡ್ತೀನಿ. ಇದು ಏಮ್ ಇದೆಯಲ್ಲ, ಕರೆಕ್ಟು ನಿಮ್ಮ ಹೆಡ್ಡಿಗೆ ಇರಬೇಕು ಏಮು. ಇದನ್ನು ಪ್ರಾಕ್ಟೀಸ್ ಮಾಡಿ ನೀವು ರನ್ನಿಂಗ್ ಇದ್ದಾಗ ಕೂಡ, ಯಾವ ಗೇಮಲ್ಲಿ ಇದ್ರೂ ಕೂಡ ಹೆಡ್ಡಿಗೆ ಇರಂಗೆ ಪ್ರಾಕ್ಟೀಸ್ ಮಾಡಿ. ಅಬ್ವಿಯಸ್ಲಿ ನಿಮ್ಮ ಹೆಡ್ಡಿಗಿದ್ರೆ ಎನ್ಮಿ ಹೆಡ್ಡಿಗೆ ಕೂಡ ಅಬ್ವಿಯಸ್ಲಿ ಇದ್ದೇ ಇರುತ್ತೆ. ಸೊ ಹೆಡ್ ಶಾಟ್ ಕೂಡ ಈಸಿ ಕನೆಕ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಡಿ ಎಮ್ ಮಾಡಿ.